ನೀವೆಲ್ಲರೂ ಕೂಡ ಪಕ್ಕಿಯಿಂದ ಪ್ರಾರ್ಥೆಯಲ್ಲಿ ಭಾಗವಹಿಸಿ ಮರುಕೂರಕ್ಕೆ ಒಳ್ಳೆಯದಾಗ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಕುಸುಮಾರ್ಪಾಧರಿಗೆ ಹಾಗೂ ಇತರರಿಗೆ ಉಪಾಶಯಗಳನ್ನು ಕೊಡಲಿಕ್ಕೆ ಈ ಉಲ್ ಈ ಉಲ್ ಇದನ್ನ ಕೂಡ ತಿಳಿಸಿ ಪ್ರಾರ್ಥನೆ ಮಾಡಿದ್ದೀರಿ ಸಾಮೂಹಿಕ ಪ್ರಾರ್ಥನೆ ಮಾಡಿದ್ದೇವೆ ನಾನು ಕೂಡ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದೆ गति की विशेषता है। यह एक विशाल बहुत पूरा देश है। ಎಲ್ಲಾ ತರಂಗೋ ವಿದರ ಎಲ್ಲಾ ಜಾತಿ ವಿದರ ಎಲ್ಲಾ ಪಾಶು ವಿದರ ಪ್ರಾಣಿ ವಿದರ ಅವರು ಕಿ ಮುಷ್ಠ್ರಾ ಖಪಾ ಮುಷ್ಠ್ರಾ ಮೇರಾ ಪರಸ್ಪರ ಕೇಂದ್ರ

ಸರ್ವಧರ್ಮ ಸಮನ್ವಯದಲ್ಲಿ ನಕ್ಕಿರ್ತದೆ ನಾವು ಸಂವಿಧಾನದಲ್ಲಿ ನಕ್ಕಿರ್ತೇವೆ ಏನ್ ಹೇಳ್ತದೇ ತಾರತಮ್ಯ ಮಾಡಕ್ಕೆ ಹೋಗ ಯಾವುದು ಧರ್ಮದವರಿಗೆ ತಾರತಮ್ಯ ಮಾಡೋ ಮೂರು ಚರ್ಚೆ ಮಾಡಬೇಕಾಗುತ್ತೆ ಅದರಿಂದ ಎಲ್ಲ ಜನರಲ್ಲೂ ಕೂಡ ಹಿಂದೂ ಇರ್ಬೋದು ಮುಸ್ಲ್ಮಾನ್ ಇರ್ಬೋದು ಕ್ರಿಶ್ಲಿನ್ ಇರ್ಬೋದು ಇರ್ಬೋದು ಸುಪ್ರೀಂ ಕೋರ್ಟ್ ಯಾರ್ಯಾರು ಕರ್ನಾಟಕದಲ್ಲಿದ್ದಾರೆ ಜವಾಬ್ದಾರಿ ಆ ಕೆಲಸವನ್ನ ಯಾವುದೇ ತಾರತಮ್ಯ ಇದ್ದೇನೆ ಯಾವುದೇ ತಾರತಮ್ಯ ಇದ್ದೇನೆ ಎಲ್ಲರೂ ರೀತಿ ಕೊಟ್ಟು ಕೆಲಸವನ್ನು ಮಾಡ್ತೇವೆ ನಮ್ಮ ಸರ್ಕಾರದಲ್ಲಿ ಅಲ್ಪಸಂಖ್ಯಾ ಬಹುಸಂಖ್ಯಾತೀ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನೋಡತಕ್ಕಂಥ ಒಂದೇ ರೀತಿಯಲ್ಲಿ ಕೆಲಸ ಮಾಡ್ತೇವೆ ನೀವು ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ನಾನು ಕೂಡ ಪ್ರಾರ್ಥನೆ ಮಾಡಿಷ್ಣುತೆ ಬೆಳೆಯಲಿ ಎಲ್ಲರೂ ಪ್ರೀತಿ ವಿಶ್ವಾಸದ मुख्य अभिविया मले बी आई राज्य शुभ आई मतिलबु बक्रीदाु बक्रीन शुभाशयल Да, да, да,